ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಸುಮಾರು ದಿನಗಳಿಂದ ವೆಯ್ಟ್ ಮಾಡ್ತಿದ್ದಂತ ಮೋಸ್ಟ್ ಎಕ್ಸ್ಪೆಕ್ಟಿಂಗ್ RCBಯ ಕ್ಯಾಪ್ಟನ್ ಯಾರು ಅಂತ ನಾವು ವೆಯ್ಟ್ ಮಾಡ್ತಾ ಇದ್ದೋ. ಅದರಲ್ಲೂ ಅಲ್ಲದೆ ನಾವು ಪ್ರೆಡಿಕ್ಷನ್ ಮಾಡ್ಬಿಟ್ಟಿದ್ದ, ಈ ಸಲ ಪಕ್ಕ ವಿರಾಟ್ ಕೊಹ್ಲಿ ಅವರೇ ಮತ್ತೆ ಕ್ಯಾಪ್ಟನ್ ಆಗಿ ಬರ್ತಾರೆ RCBಗೆ ಅಂತ. ಆದ್ರೆ ಅನ್ಫಾರ್ಚುನೇಟ್ ಆಗಿ ಇವತ್ತು RCB ಅವರು ಅಫಿಷಿಯಲ್ ಆಗಿ ಅವರ ಕ್ಯಾಪ್ಟನ್ ಅನೌನ್ಸ್ ಮಾಡಿರೋದು. ಅದರಲ್ಲೂ ಅಲ್ಲದೆ ರಜತ್ ಪಾಟಿದಾರ್ RCBಯ ನ್ಯೂ ಕ್ಯಾಪ್ಟನ್. ಅದರಲ್ಲೂ ಅಲ್ಲದೆ RCB ಅವರು ಕ್ಯಾಪ್ಟನ್ ನ ಲಾಂಗ್ ಟರ್ಮ್ಗೋಸ್ಕರ ಈ ಡಿಸಿಷನ್ ತಗೊಂಡಿರೋದು ಒಳ್ಳೆ ಡಿಸಿಷನ್ ನಾನು ಅನ್ಕೊಂಡಿದ್ದೆ ಎಕ್ಸ್ಪೆಕ್ಟ್ ಆಗಿ. ಅದ್ರಲ್ಲದೆ ನಿನ್ನೆ ನೈಟ್ ರೂಮರ್ಸ್ ಗಳು ಬಂದಿತ್ತು, ಪಕ್ಕ ರಜತ್ ಪಾಟಿದಾರ್ ಇಲ್ಲಾಂದ್ರೆ ಕೃಣಾಲ್ ಪಾಂಡ್ಯಗೆ ಒಂದು ಸ್ವಲ್ಪ ನೋಡ್ತಾ ಇದಾರೆ ಅಂತ. ಆದ್ರೆ ನನ್ನ ಪ್ರಕಾರ ಪಕ್ಕ ಏನಾದ್ರೂ ಶೋರ್ ಶಾಟ್ ಆಗಿ ಕೊಡೋಂತ ಎಲ್ಲ ಲಕ್ಷಣಗಳು ಇದ್ದಿದ್ದು ರಜತ್ ಪತಿದಾರ್ಗೆನೆ. ಅದ್ರಲ್ಲೂ ಅಲ್ಲದೆ ನೋಡ್ತಾ ಬಂದ್ರೆ ಹೋದ ಸೀಸನ್, ಅದು ಹೋದ ಸೀಸನ್ ನೋಡ್ತಾ ಬಂದ್ರೆ ಅವರು ಪಕ್ಕ ಅದ್ದೂರಿ ಪರ್ಫಾರ್ಮೆನ್ಸ್ ನೀಡಿದ್ರು. ಅದರಲ್ಲದೆ 2-3 ಸೀಸನ್ ಇಂದ ಅದ್ದೂರಿ ಪರ್ಫಾರ್ಮೆನ್ಸ್ ನೀಡಿದ್ರು. ಅದರಲ್ಲದೆ ಇವಾಗ ನಡೆದಂತ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲಿ ಅದರಲ್ಲೂ ಸಹ ಅವರ ಟೀಮ್ ನ ಫೈನಲ್ ಗಂಟ ಕರ್ಕೊಂಡೋಗಿ ಫೈನಲ್ ಅಲ್ಲಿ ಸೋತ್ರು. ಅದರಲ್ಲೂ ಅಲ್ಲದೆ ಗುಡ್ ಕ್ಯಾಪ್ಟನ್ಶಿಪ್ ನ ಮಾಡಿದ್ದು. ಅದರಲ್ಲೂ ಅಲ್ಲದೆ ಅವರ ಕ್ಯಾಪ್ಟನ್ಶಿಪ್ ಅಲ್ಲಿ ಫೈನಲ್ ಹೋಗಿ ಸೋತಿದ್ದು ಒಂದು ಒಳ್ಳೆ ವಿಷಯ. ಅದೇ ರೀತಿ ನಮ್ಮ RCBನೂ ಸಹ ಅದೇ ರೀತಿ ಒಂದು ಪ್ಲಾನ್ ನ ಯೂಸ್ ಮಾಡಿದೆ. ಅದರಲ್ಲೂ ಅಲ್ಲದೆ ಏನು ಇವಾಗ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಅವರಿಗೆ ಕೊಟ್ರೆ ಇನ್ನು 2-3 ವರ್ಷ ಆಡಿದ್ರು ಆಡ್ದಂಗೆ ವಿರಾಟ್ ಕೊಹ್ಲಿ ಅವರು, ಅದಾದ ನಂತರ ರಿಟೈರ್ಮೆಂಟ್ ಕೊಟ್ಟರು ಕೊಡ್ಬೋದು. ಆದ್ರೆ ಏನಕ್ಕೆ ಅಷ್ಟು ಬೇಗ ರಿಟೈರ್ಮೆಂಟ್ ಏನಾದ್ರು ಕೊಟ್ಬಿಟ್ಟಾಗ ಕ್ಯಾಪ್ಟನ್ ನ ತಿರ್ಗಾ ಹುಡುಕೋದು RCBಗೆ ಅನಿವಾರ್ಯ ಆಗುತ್ತೆ. ಆದ್ರೆ ಯಾವುದೇ ರೀತಿ ಆ ತರ ಅನಿವಾರ್ಯತೆ ಬರಬಾರ್ದು ಅಂತ RCB ಅವರು ಫ್ಯೂಚರ್ ಕ್ಯಾಪ್ಟನ್ ನ ಹುಡುಕಿ ಇವಾಗ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಅದರಲ್ಲೂ ಅಲ್ಲದೆ ರಜತ್ ಪಟಿದಾರ್ಗೆ RCBಯ ಪಟ್ಟಾಭಿಷೇಕ ಅಂತ ಮಾಡ್ಬಿಟ್ಟಿದ್ದಾರೆ. ಫ್ಯಾನ್ಸ್ ಗಳಂತೂ ದಿಲ್ ಖುಷಿ ಆಗ್ಬಿಟ್ಟಿರ್ತಾರೆ. ಅದರಲ್ಲದೆ ನನ್ಗಂತೂ ಖುಷಿ ಆಯ್ತು, ಯಾವುದೇ ರೀತಿ ಫಾರಿನ್ ಪ್ಲೇಯರ್ಗಳಿಗೆ ಯಾವುದೇ ರೀತಿ ಮಣೆ ಹಾಕಿಲ್ಲ ಕ್ಯಾಪ್ಟನ್ ಆಗಿ. ಈ ವರ್ಷ ಇಂಡಿಯನ್ ಪ್ಲೇಯರ್ಗೆ ಕ್ಯಾಪ್ಟನ್ ಕೊಟ್ಟಿದ್ದಾರೆ, ಒಳ್ಳೆ ವಿಷಯನೇ. ಏನಾದ್ರೂ ರಜತ್ ಪಾಟಿದಾರ್ ಕ್ಯಾಪ್ಟನ್ಶಿಪ್ ಅಲ್ಲಿ ಏನಾದ್ರೂ RCB qualify ಆಗೋಯ್ತು ಅಂದ್ರೆ ಸೆಮೀಸ್ಗಂತೂ ಅದ್ದೂರಿ. ಫಸ್ಟ್ ಟೈಮ್ ಕ್ಯಾಪ್ಟನ್ ಆಗಿ ಫಸ್ಟ್ ಟೈಮ್ ಸೆಮಿಫೈನಲ್ ಕರ್ಕೊಂಡು ಹೋಗಿರೋಂಥ ಹಿಸ್ಟ್ರಿಗಳೇ ಸುಮಾರು ಕಮ್ಮಿ. ಆದ್ರೂ ಇವ್ರೇನಾದ್ರೂ ಕರ್ಕೊಂಡು ಹೋದ್ರು ಅಂದ್ರೆ ಪಕ್ಕಾ ಅದ್ದೂರಿ ಇರುತ್ತೆ. ಅದ್ರಲ್ಲದೆ ಇವರ ಕ್ಯಾಪ್ಟನ್ಶಿಪ್ ಅಲ್ಲಿ ಏನಾದ್ರೂ RCB ಈ ಸಲ ಕಪ್ಪು ಗೆದ್ಬಿಟ್ರೆ ಅಂತೂ ಫ್ಯಾನ್ಸ್ಗಳನ್ನ ಹಿಡಿದು ನಿಲ್ಸಕ್ಕಾಗಲ್ಲ. ಅದ್ರಲ್ಲೂ ಅಲ್ಲದೆ ಯಾರ್ಯಾರು ಇವಾಗ ಟ್ರೋಫಿನ ಗೆದ್ದಿದಾರೋ ಅವ್ರನ್ನಂತೂ ಚಿತಾಲ್ ಪತಲ್ ಮಾಡೋದಂತೂ ನಾವು ಗ್ಯಾರಂಟಿ. ಏನು ಯೋಚನೆನೇ ಮಾಡಲ್ಲ. ನೀವ್ ಎಷ್ಟು ಕಪ್ಪಾರ ಗೆದ್ದಿರಿ, ನಾವು ಕಪ್ಪು ಗೆದ್ದಿಲ್ಲ ಅಂದ್ರೂ ನಮ್ಮ ಕ್ರೇಜ್ ಯಾವತ್ತೂ RCBಯ ಪರವಾಗೇನೆ. ಇನ್ ನಾವೇನೇ ಪಟ್ರು, ನಾವು ಲೀಗಿಂದ ಬೇಗನೆ ಔಟ್ ಆದ್ರೂ ಸಹ ನಾವು RCBಗಂತೂ RCBಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಏನಾದ್ರೂ ಕಂಟಿನ್ಯೂಸ್ ಆಗಿ ಈ ಲೀಗ್ ಮ್ಯಾಚ್ ಅಲ್ಲಿ ಏನಾದ್ರೂ ಕಂಟಿನ್ಯೂಸ್ 4 ಮ್ಯಾಚ್ ಸೋತಿ ತಿರ್ಗಾ ಗೆದ್ದು ಕ್ವಾಲಿಫೈ ಆಗೋಂಥ ಲಕ್ಷಣಗಳಂತೂ RCBಲಿ ಎದ್ದು ಎದ್ದು ನಾವು ನೋಡ್ಬಿಟ್ಟಿದೀವಿ. ಅದರಲ್ಲೂ ಅಲ್ಲದೆ ಹೋದ ಸೀಸನ್ ಸಹ ಹಂಗೆ ಆಗಿದ್ದು, ಸುಮಾರು ಮ್ಯಾಚ್ಗಳನ್ನ ಸೋತಿ ಅದಾದ ನಂತರ ನಾವು ಕ್ವಾಲಿಫೈ ಆಗಿದ್ದು, ಕ್ವಾಲಿಫೈ ಅಲ್ಲಿ ಸೋತು ಎಲಿಮಿನೇಟ್ ಆದೋ. ಅದೇ ರೀತಿ ಈ ಸಲನೂ ಸಹ ನಮ್ಮ RCB ಏನಾದ್ರೂ ರಜತ್ ಪಾಟಿದಾರ್ ಅವರ ಕ್ಯಾಪ್ಟನ್ಶಿಪ್ ಅಲ್ಲಿ ಏನಾದ್ರೂ ಈ ಸಲ RCB qualify ಆಯ್ತು ಅಂದ್ರೆ ಫೈನಲ್ ಅಥವಾ ಸೆಮಿಫೈನಲ್ಗೆ ಫ್ಯಾನ್ಸ್ಗಳಂತೂ ದಿಲ್ ಖುಷಾಗಿ ಹೋಗ್ತಾರೆ. ಅದರಲ್ಲೂ ಅಲ್ಲದೆ ಏನು ಮ್ಯಾನೇಜ್ಮೆಂಟ್ ಅವರು ಅವ್ರ ಮೇಲೆ ನಂಬಿಕೆ ಇಟ್ಟಿದ್ರು ಅದನ್ನಂತೂ ಉಳಿಸ್ಕೊತಾರೆ. ಅದರಲ್ಲೂ ಅಲ್ಲದೆ ನಮ್ಮ RCB long term captainship ಅಂತೂ ಅದ್ದೂರಿಗೆ ನೋಡಿದರೆ ಇನ್ನು ಯಾವುದೇ ರೀತಿ ಇವರು ಕಂಟಿನ್ಯೂಸ್ ಆಗಿ ಇನ್ನು 5 ವರ್ಷ ಪಕ್ಕ ಇದ್ದೇ ಇರ್ತಾರೆ. ಏನಾದ್ರೂ ಫ್ಲಾಪ್ ಶೋ ಬಂತು ಅಂದ್ರೆ, ಏನಾದ್ರೂ ಕ್ಯಾಪ್ಟನ್ಶಿಪ್ ಇಂದ ಇರ್ಬೋದು, ಬ್ಯಾಟಿಂಗ್ ಲೈನ್ ಅಪ್ ಇಂದ ಇರ್ಬೋದು, ಏನಾದ್ರೂ ಒಂದು ಬತ್ತು ಅಂದ್ರೆ ಅವಾಗ ಚೇಂಜಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಯಾವುದೇ ರೀತಿ ಇವರ ಪರ್ಫಾರ್ಮೆನ್ಸ್ ಈಗ ರೀಸೆಂಟ್ ಆಗಿ ನೋಡ್ತಾ ಬಂದ್ರೆ ಅದ್ದೂರಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಅದರಲ್ಲೂ ಅಲ್ಲದೆ ಹೋದ ಸಲ IPL ಅಲ್ಲೂ ಅದ್ದೂರಿ ಬ್ಯಾಟಿಂಗ್ ಆಡಿದ್ದಾರೆ. ಅದರಲ್ಲೂ ಅಲ್ಲದೆ ಅದು ಹೋದ ಸೀಸನ್ ಅಲ್ಲೂ ಬೆಂಕಿ ಬ್ಯಾಟಿಂಗ್ ನೀಡಿದ್ದಾರೆ. ಆದ್ರೆ ಈ ಸಲ ಕ್ಯಾಪ್ಟನ್ಶಿಪ್ ನ ಕೊಟ್ಬಿಟ್ಟಿದ್ದಾರೆ. ನೋಡೋಣ. ಅದ್ರಲ್ಲೂ ಅಲ್ಲದೆ ಕೂಲ್ ಕ್ಯಾಪ್ಟನ್, ಯಾವುದೇ ರೀತಿ ಅಗ್ರೆಸಿವ್ ಆಗಿ ಕ್ಯಾಪ್ಟನ್ಶಿಪ್ ನ ಮಾಡಲ್ಲ. ಅದ್ರಲ್ಲೂ ಅಲ್ಲದೆ RCB captain ಆಗಿ ರಜತ್ ಪಾಟೀದಾರ್ ನಿಭಾಯಿಸ್ತಾ ಇದ್ರೆ, ಆದ್ರೆ ಮೆಂಟರ್ ಆಗಿ ಆನ್ ಫೀಲ್ಡ್ ಫೀಲ್ಡಿಂಗ್ ನ ನಿಭಾಯಿಸೋದು ವಿರಾಟ್ ಕೊಹ್ಲಿ ಅವರು ಪಕ್ಕ. ಏನೇ ಇರ್ಲಿ, ಒಬ್ಬ ಸೀನಿಯರ್ ಪ್ಲೇಯರ್ ವಿರಾಟ್ ಕೊಹ್ಲಿ ಅವ್ರು ಏನೇ ಡಿಸಿಷನ್ ತಕೊಂಡ್ರು ರಜತ್ ಪಾಟೀದಾರ್ ಅದನ್ನ ನಿಭಾಯಿಸ್ತಾರೆ. ಅದರಲ್ಲೂ ಅಲ್ಲದೆ ಏನೇ ಒಂದು ಮೂಮೆಂಟಮ್ ಅಲ್ಲಿ ಏನಾದ್ರು ಫೀಲ್ಡಿಂಗು ಏನಾದ್ರು ಚೇಂಜ್ ಮಾಡ್ಬೇಕಂದ್ರೆ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಅವೈಲೇಬಲ್ ಇರ್ತಾರೆ, ಅವರೇ ಸಹ ಫೀಲ್ಡ್ಗಳನ್ನ ನಿಲ್ಲಿಸ್ತಾರೆ. ಆದ್ರಿಂದ ರಜತ್ ಪತಿದಾರ್ಗೂ ಒಂದು ಸ್ವಲ್ಪ ಅವರಿಂದ ತಿಳ್ಕೊಳ್ಳುವಂತ ವಿಷಯಗಳು ತುಂಬಾ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ರೀತಿ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಶಿಪ್ ಮಾಡಲ್ಲ ಅಂತ ಅನ್ಕೋಬೇಡಿ. ಅದ್ರಲ್ಲೂ ಅಲ್ಲದೆ ನಾವು BGT series ಅಲ್ಲೂ ನೋಡಿದ್ವಿ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಶಿಪ್ ಮಾಡಿರೋದ. ಅದ್ರಲ್ಲೂ ಅಲ್ಲದೆ ರಣಜಿ ಮ್ಯಾಚ್ ಅಲ್ಲೂ ನೋಡ್ದೋ, ಲಾಸ್ಟ್ ಡೇಲಿ ಕ್ಯಾಪ್ಟನ್ಶಿಪ್ ಮಾಡಿದ್ದು. ಹಾಗೆ ವಿರಾಟ್ ಕೊಹ್ಲಿ ಅವರು ಈಗಲೂ ಸಹ RCBಗೆ ಕ್ಯಾಪ್ಟನ್ ಆಗಿ ನಿಭಾಯಿಸ್ತಾರೆ. ಆದ್ರೆ ವಿರಾಟ್ ಕೊಹ್ಲಿ ಅವ್ರನ್ನ ನಾವು ಕ್ಯಾಪ್ಟನ್ ಅಲ್ಲ ಅಂತ ಅನ್ಕೊಂಡ್ರು ನಾವು ವಿರಾಟ್ ಕೊಹ್ಲಿ ಅವ್ರನ್ನ ಕ್ಯಾಪ್ಟನ್ ಅಂತ ಅನ್ಕೊಂಡೆ ನಾವು ನೋಡೋದು. ಅದಕ್ಕೋಸ್ಕರ ಅವ್ರು ಯಾವತ್ತಿದ್ರು ಕಿಂಗ್ is A king, ನಾವೇನು ಮಾತಾಡಕ್ಕಾಗಲ್ಲ. ನಮ್ಮ RCBಯ ಮೇನ್ ಪ್ಲೇಯರ್ ವಿರಾಟ್ ಕೊಹ್ಲಿ. ನೋಡೋಣ ಈ ಸಲ IPL ಅಲ್ಲಿ ನಮ್ಮ RCBಯ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ, ನ್ಯೂ ಕ್ಯಾಪ್ಟನ್ ಅಲ್ಲಿ ಯಾವ ರೀತಿ ನಮ್ಮ RCB performance ನ ನೀಡುತ್ತೆ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.